ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ, ಆವ ಪದಾರ್ಥವಾದಡೇನು ತಾನಿದ್ದೆಡೆಗೆ ಬಂದುದ ಲಿಂಗಾರ್ಪಿತವ ಮಾಡಿ ಭೋಗಿಸುವುದೇ ಆಚಾರ. ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಇದು ಬಹಳ ಮಹತ್ತರವಾದ ವಚನ. ಒಂದು ವಚನದಲ್ಲಿ ಬಸವಣ್ಣವರು ಹೇಳ್ತಾರೆ, ಗೊತ್ತಿರ್ಬೇಕು ನಮಗೆಲ್ಲ. ನೀರ ಬಬ್ಬುಳಿಕೆಗೆ ಕಬ್ಬುನದ ಕಟ್ಟು ಕೊಟ್ಟು ಸುರಕ್ಷಿತ ಮಾಡುವ ಭರವ ನೋಡ. ಅಂದ್ರೆ ಈ ಶರೀರವನ್ನ ನೀರಿನ ಗುಳ್ಳೆ, ಬಬ್ಬುಳಿಕೆ ಅಂದ್ರೆ ಗುಳ್ಳೆ ಅಂತ ಕರೆದಿದ್ದಾರೆ ಬಸವಣ್ಣವರು. ಆದ್ರೆ ಇದು ಒಂದು ನಿರ್ದಿಷ್ಟ ಅವಧಿಯವರೆಗೆ ಮಾತ್ರ ಅಷ್ಟೇ. ಭಕ್ತ ಸಂಸಾರ ಹೇಯ ಸ್ಥಳದಲ್ಲಿದ್ದಾಗ ಈ ಶರೀರದ ದೌರ್ಬಲ್ಯಗಳನ್ನ ಮತ್ತು ದುರ್ಗುಣಗಳನ್ನ ಗುರುತಿಸಿ ಹೊರಗಾಕುವ ಪ್ರಯತ್ನವನ್ನು ಮಾಡ್ತಾನೆ. ಆವಾಗ ಇಂಥ ವಚನಗಳೆಲ್ಲ ಹುಟ್ಕೊಳ್ತವೆ. ಇದರ ಅಸ್ಥಿರತೆ, ಅಶಾಶ್ವತತೆ ಮತ್ತು ಇದರ ಇತಿಮಿತಿಗಳನ್ನೆಲ್ಲ ಅನೇಕ ವಚನಗಳಲ್ಲಿ ಹೇಳ್ತಾರೆ. ಆನಂತರ ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ ಮುಂದುವರಿತಾ ಮುಂದುವರಿತಾ ಈ ದೇಹ ಅನ್ನುವಂಥದ್ದು ಮೊದಲು ನಮ್ಮ ಸಾಧನೆಗೆ ವಿರುದ್ಧವಾದದ್ದು ಹೊಂದಿಕೊಂಡು ಸಾಧನೆಗೆ ಅನುಕೂಲಕರವಾಗಿ ಪರಿಣಮಿಸುತ್ತೆ. ಆವಾಗ ಬಸವಣ್ಣವರು ಹೇಳ್ತಾರೆ, ಇದು ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯ. ಇದು ಸುಮ್ಮನೆ ಬಂದಿದ್ದಲ್ಲಪ್ಪ, ಅಥವಾ ಏನೋ ವ್ಯರ್ಥವಾಗಿ ಹೋಗೋದಕ್ಕೆ ಮತ್ತು ಭೋಗಿಸಿ ತಿಂದು ಉಂಡು ಒಂದ್ ದಿವಸ ಸತ್ತು ಹೋಗೋದಕ್ಕೆ ಬಂದಿದ್ದಲ್ಲ ಇದು. ಇದು ಪರಮಾತ್ಮನನ್ನು ಅರಿಯಲಿಕ್ಕಾಗಿ ಬಂದಂತಹದ್ದು. ಕೂಡಲ ಸಂಗಮ ದೇವರ ಒಲಿಸ ಬಂದ ಪ್ರಸಾದ ಕಾಯ. ಪರಮಾತ್ಮನನ್ನು ಒಲಿಸಿಕೊಳ್ಳುವುದೇ ಮುಖ್ಯ ಉದ್ದೇಶ ಅನ್ನುವಂತಹ ಮಾತನ್ನ ಈ ವಚನದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾದ್ರೆ ಈ ಶರೀರವನ್ನ ಹೇಗೆ ಬೆಳೆಸಬೇಕು, ಹೇಗೆ ಬಾಳಿಸ್ಬೇಕು, ಇದು ಬಹಳ ಮುಖ್ಯವಾದ ಸಂಗತಿ. ಎಷ್ಟೋ ಜನ ಸಾಧಕರು ಅತಿಯಾಗಿ ಬಳಲಿಸಿ ಶರೀರವನ್ನ ಸಾಧನೆಗೆ ಯೋಗ್ಯವಾಗಲಾರದ ರೀತಿಯಲ್ಲಿ ಮಾಡ್ಕೊಂಡ್ಬಿಡ್ತಾರೆ. ನೀವು ಸಾಧಕರನ್ನ ನೋಡಿದ್ರೆ, ಅದರಲ್ಲೂ ಉತ್ತರ ಭಾರತದಲ್ಲಿ ಹಿಮಾಲಯದ ಭಾಗದಲ್ಲಿ ಈಗ ಮೊನ್ನೆ ಕುಂಭಮೇಳ ನಡೀತಲ್ಲ, ಅಂತ ಕಡೆಗಿಂತ ಜನ ಬಂದಿರ್ತಾರೆ, ವಿಚಿತ್ರ ವಿಚಿತ್ರ ಸಾಧಕರು.
ಒಂದು ಕೈಯನ್ನು ಯಾವಾಗ್ಲೂ ಮೇಲೆ ಎತ್ತಿ ಎತ್ತಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾವಾಗ್ಲೂ ಆ ಕೈ ಸತ್ತೇ ಹೋಗ್ಬಿಟ್ಟಿರುತ್ತೆ, ಅಂದ್ರೆ ರಕ್ತ ಪರಿಚಲನೆ ಇಲ್ಲದೆ. ಪ್ರಕೃತಿಗೆ ವಿರುದ್ಧವಾಗಿ ಬದುಕೋದೇ ತಪಸ್ಸು, ಸಾಧನೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಸರ್ವಜ್ಞ ಆಗ್ಲಿ, ಶರಣರಾಗ್ಲಿ, ಹಾಗೆ ಶರೀರವನ್ನು ಹಾಳು ಮಾಡ್ಕೊಳ್ಳೋದನ್ನು ಒಪ್ಪಲ್ಲ. ಅಂಬಿಗರ ಚೌಡಯ್ಯನವರು ಒಂದ್ ಕಡೆ ಹೇಳ್ತಾರೆ, ಒಡಲ ದಂಡಿಸೋಡೆ ಕೊಡುವ ಸಾಲಿಗನಲ್ಲ. ಅಂದ್ರೆ ಹಿಂದೆ ಸಾಲ ಕೊಡ್ಬೇಕಾದ್ರೆ ವಿಚಿತ್ರ ವಿಚಿತ್ರವಾಗಿ ಸಾಲಗಾರರನ್ನ, ಸಾಲ ಕೆಳಗ್ ಬಂದವ್ರನ್ನ ಹಿಂಸಿಸ್ತಾ ಇದ್ರು, ದಂಡಿಸ್ತಾ ಇದ್ರು. ಸಾಲ ಕೇಳುವಾಗ ಅಥವಾ ಸಾಲ ವಾಪಸ್ ಕೊಡದೆ ಹೋದ್ರೆ ಈ ತರ ಎಲ್ಲ ಮಾಡ್ತಿದ್ರು. ಹಾಗೆ ನೀನು ಶರೀರವನ್ನು ಬಳಲಿಸಿದ್ರೆ, ವಿಪರೀತವಾಗಿ ಬಳಲಿಸಿ ಶರೀರವನ್ನ ಸೊರಗಿಸಿದ್ರೆ ಅಥವಾ ಅಶಕ್ತವನ್ನಾಗಿ ಮಾಡಿದ್ರೆ, ರೋಗಿಯನ್ನಾಗಿ ಮಾಡ್ಕೊಂಡ್ರೆ ಪರಮಾತ್ಮ ನಿನಗೆ ಒಲೆಯಲ್ಲ. ಅಥವಾ ಎಲ್ಲೋ ಕಾಡಲ್ಲಿ ಇದ್ಕೊಂಡು ಹುಡುಕ್ತೀನಿ ಅಂದ್ರೆ ಅದು ಸಿಡಿಗಂಟಿ ತಾನಲ್ಲ. ಮಡುವಿನಲ್ಲಿ ಮುಳುಗಿ, ನದಿಯಲ್ಲಿ ಮುಳುಗಿ ನಾನು ಪರಮಾತ್ಮನ ಕಾಣ್ತೀನಿ ಅಂದ್ರೆ ಅದು ಮತ್ಸ್ಯ ಮಂಡೂಕವಲ್ಲ, ಕಪ್ಪೆ ಅಲ್ಲ. ಅಂದ್ರೆ ಹಿಂದೆ ಕೆಲವರೆಲ್ಲ ಹಂಗ್ ಮಾಡ್ತಿರ್ತಾರೆ, ಮೂಗು ಹಿಡ್ಕೊಂಡು ಮುಳುಗೋದು. ಅದು ದೇವ್ರನ್ನ ಹೊಲ್ಸಕ್ಕೆ ಅಂತ ಮಾಡಬಾರ್ದು, ಮಾಡೋ ಅಗತ್ಯ ಇಲ್ಲ. ಶರೀರದ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಶ್ವಾಸಕೋಶದ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಕೆಲವು ಪ್ರಾಣಾಯಾಮಗಳನ್ನ ಸಾಧಕಾವಸ್ಥೆಯಲ್ಲಿ ಸಾಧಕ ಮಾಡ್ಲೇಬೇಕು. ಅಂಬಿಗರ ಚೌಡಯ್ಯನವರು ಹೇಳಿದ್ದಾರೆ, ಒಡಲನ್ನ ಯಾಕೆ ದಂಡಿಸ್ಬೇಕು ಅಂತ ಹೇಳಿ ಆರೋಗ್ಯ ಕೆಟ್ಟಾಗ ಉಪವಾಸ ಮಾಡೋದು ಬಿಟ್ಬಿಟ್ಟು ಮಾತ್ರೆ ತಗೊಳ್ಳೋದಲ್ಲ, ಗೊತ್ತಾಯ್ತಲ್ಲ? ಗುಳಿಗೆ ತಗೊಂಡು ಹಿಂಸೆ ಪಟ್ಕೊಂಡು ಮತ್ತು ತಿಂದು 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 ಅದನ್ನು ಶರೀರನ ಬಳಸ್ದಂಗೆನೆ ಆಪರೇಷನ್ ಮಾಡಿಸ್ಕೊಂಡು, ಮೂಲವ್ಯಾಧಿ ಆಪರೇಷನ್, ಆ ಆಪರೇಷನ್, ಈ ಆಪರೇಷನ್ ವಿಪರೀತವಾಗಿ ಮಾಡಿಸ್ಕೊಂಡು ಶರೀರವನ್ನು ಹಾಳು ಮಾಡ್ಕೊಂಡ್ರೆ ಅದು ಭೋಗದಿಂದ ಹಾಳು ಮಾಡ್ಕೊಂಡಂಗೆ. ಯಾವುದು ಅತಿ ಬೇಡ, ಎಲ್ಲಿಯೂ ಅತಿ ಬೇಡ. ತಪಸ್ಸು ಅತಿ ಆಗಬಾರದು, ಭೋಗವೂ ಅತಿ ಆಗಬಾರದು. ಅವೆರಡರ ನಡುವೆ ಒಂದು ಸಮನ್ವಯತೆಯನ್ನು ಸಾಧಿಸೋದು ಶರಣ ಧರ್ಮ, ಅದೇ ಬಸವ ತತ್ವ. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅದನ್ನ ಶರೀರವನ್ನ ಚೆನ್ನಾಗಿಟ್ಕೊಳ್ಬೇಕು. ಮೊಟ್ಟ ಮೊದಲು ಅರ್ಥ ಮಾಡ್ಕೋಬೇಕು, ಈ ಶರೀರ ಪರಮಾತ್ಮನ ಮನೆ, ಆತ್ಮನ ಮನೆ. ಆತ್ಮ ಅಂದ್ರೆ ಪರಮಾತ್ಮನ ಅಂಶ. ಈಗ ಸದ್ಯಕ್ಕೆ ಶರೀರದೊಳಗಡೆ ಇದ್ದಾಗ ಆತ್ಮ ಕರ್ಮಕ್ಕೆ ಒಳಗಾಗಿ, ಸಂಕುಚಿತತೆಗೆ ಒಳಗಾಗಿ, ಹೆಣ್ಣು ಗಂಡು, ಬಡವ, ಶ್ರೀಮಂತ, ಅಂಗವಿಕಲ, ಸಕಲಾಂಗ ಏನೇನೋ ಭಾವನೆಗಳನ್ನು ಹೊಂದಿರ್ಬೋದು ಇದು. ಆದ್ರೆ ಎಲ್ಲಾ ದೇಹಗಳ ಹಿಂದೆ ಆ ದೇಹವನ್ನು ಬದುಕಿಸಿರ್ತಕ್ಕಂಥ ಆ ಚೈತನ್ಯ ಆತ್ಮ, ಅದು ಪರಮಾತ್ಮನ ಅಂಶ. ಅಂತಹ ಪರಮಾತ್ಮನ ಅಂಶವನ್ನ ನಾವು ಚೆನ್ನಾಗಿಟ್ಕೊಳ್ಬೇಕು. ಚೆನ್ನಾಗಿಟ್ಕೊಳ್ಬೇಕು ಅಂದ್ರೆ ಮತ್ತೊಂದು ತಪ್ಪು ತಿಳ್ಕೋಬಾರ್ದು. ಅತಿಯಾಗಿ ಭೋಗಿಸಿ ಹಾಳು ಮಾಡ್ಕೊಂಡ್ರು ತಪ್ಪು, ಅತಿಯಾಗಿ ಬಳಲಿಸಿ ಹಾಳು ಮಾಡ್ಕೊಂಡ್ರು ತಪ್ಪು. ಅದನ್ನೇ ಬಸವಣ್ಣವ್ರು ಹೇಳೋದು, ಅಳೆಯುತ್ತ ಅಳೆಯುತ್ತ ಬಳಲುವುದಲ್ಲದೆ ಕೊಳಗ ಬಳಲುವುದೇ, ನಡೆಯುತ್ತ ನಡೆಯುತ್ತ. ಅವನಿಗೆ ಹೇಳ್ಬಾ ಶಶಾಂಕ ಹೋಗಿ ಅವನ ಮಾಸ್ತರ್ಗೆ, ಎಷ್ಟು ಜೋರಾಗಿ ಮಾತಾಡ್ತಿದ್ದಾನೆ ನೋಡಲ್ಲ ಫೋನಲ್ಲಿ, ಇಲ್ಲಿ ಬರೋದು ಇಲ್ಲ ಅವನು, ಹೇಳ್ಬರಾಗಲ್ಲ. ಅದು ಬಳಲಿಸಿ ಅಂದ್ರೆ ಬಳಲಿಸೋದು ತಪ್ಪು, ಅತಿಯಾಗಿ ಭೋಗದಿಂದ ಹಾಳು ಮಾಡ್ಕೊಳ್ಳೋದು ತಪ್ಪು. ಮಧ್ಯಮ ಮಾರ್ಗ ಅದನ್ನೇ ಬುದ್ಧರು ಹೇಳ್ತಾರೆ. ಅಂದ್ರೆ ಸಾಕ್ಷಾತ್ಕಾರ ಹೊಂದಿದ ಮೇಲೆ ಅದು ಎಲ್ರದ್ದು ಒಂದೇ ಅಭಿಪ್ರಾಯ ಇರುತ್ತೆ ದೂರದಿಂದ ವಿಚಾರ ಮಾಡಿದ್ರೆ. ಬುದ್ಧರು ಇದಕ್ಕೆ ಸುವರ್ಣ ಮಾರ್ಗ ಅಂತ ಕರೆದ್ರು, ಮಧ್ಯಮ ಮಾರ್ಗ. ಅತಿ ಬಳಲಿಕೆಯೂ ಅಲ್ಲ, ಅತಿ ಭೋಗವೂ ಅಲ್ಲ. ಅದಕ್ಕೆ ಮೊದಲು ಉಪವಾಸ ಮಾಡಿದ್ರು ಬುದ್ಧ, ಮೊದಲು ಉಪವಾಸ ಮಾಡಿದ್ರು, ಬಹಳ ಉಪವಾಸ ಮಾಡಿದ್ರು. ಆ ನಂತರ ಒಂದೇ ಹೊತ್ತು ಪ್ರಸಾದ ಮಾಡ್ತಾ ಇದ್ರು. ಭಿಕ್ಷಾನ್ನವನ್ನು ತಗೊಂಡು ಬಂದು ಭಿಕ್ಷಾನ್ನದಲ್ಲಿ ಬಾಳ್ತಿದ್ರು. ಅಥವಾ ಯಾರಾದ್ರೂ ಭಿಕ್ಷು ಕರೆದ್ರೆ ಎಲ್ಲಾ ಸಾಧಕರು ಒಟ್ಟಿಗೆ ಭಿಕ್ಷುಕರು, ಒಟ್ಟು ಭಿಕ್ಷಾನ್ನ ಹೆಸರನ್ನೇ ಇಟ್ಟಿದ್ರು ಅದಕ್ಕೆ. ನಮ್ಮ ಶರಣರು ಪ್ರಸಾದ ಅಂತ ಹೇಳ್ತಾರೆ. ಜಂಗಮರು ಕೂಡ ಭಿಕ್ಷೆ, ಅಲ್ಲಮ ಪ್ರಭುಗಳು ಹೇಳ್ತಾರೆ, ಮಹಾದೇವಕ್ಕನು ಹೇಳ್ತಾರೆ. ಅಂದ್ರೆ ಪ್ರಸಂಗ ಬಂದ್ರೆ ಸಾಧಕ ಭಿಕ್ಷೆ ಬೇಡೋದು ತಪ್ಪಲ್ಲ. ಆದ್ರೆ ಸೋಮಾರಿಯಾಗಿ, ಮೈಗಳನ್ನಾಗಿ, ರೋಗಿಯಾಗಿ ಶರೀರವನ್ನು ಕೆಡಿಸ್ಕೊಂಡು ಪರಾವಲಂಬಿಯಾಗಿ ಬದುಕಬಾರ್ದು. ಆ ದೃಷ್ಟಿಯಿಂದ ತಪಸ್ಸು ಮಾಡುವಾಗಲೂ ಕೂಡ ನಾವು ಪರಾವಲಂಬಿ ಆಗಿದ್ರೆ ತಪ್ಪು. ಅದಕ್ಕೆ ಪ್ರತಿಯೊಬ್ಬ ಸಾಧಕರು, ಅದರಲ್ಲೂ ವಿರಕ್ತ ಮಾರ್ಗದಲ್ಲಿ ಬದುಕ್ತೀವಿ ಅಂತಕ್ಕಂಥವ್ರು ಯಾವುದಾದ್ರೂ ಒಂದು ವಿದ್ಯೆಯನ್ನ ಕಲ್ತ್ಕೋಬೇಕು, ಯಾವ್ದಾದ್ರು ಒಂದು ವಿದ್ಯೆ ಇರ್ಬೇಕು. ಇಲ್ಲ ಅಂತಂದ್ರೆ ಭಕ್ತರಿಗೆ ಅಧೀನವಾಗಿ ಬದುಕೋದು ಹೊರಟಾಗ ಅವರು ಅನೇಕ ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ. ಜಾತ್ರೆ ಪಟ್ಟಿಗಾಗಿ ಅಡ್ಡಾಡ್ಬೇಕು ವಿಪರೀತವಾಗಿ, ಭಕ್ತರು ಕರೆದಾಗ್ಲೆಲ್ಲ ತನ್ನ ನಿಯಮವನ್ನು ಬಿಟ್ಟು ಪೂಜೆಗೆ ಹೋಗ್ಬೇಕಾಗತ್ತೆ. ಆ ಪೂಜೆಗೆ ಹೋದಾಗ ಚೆನ್ನಾಗಿ ಏನ್ ಪ್ರಸಾದ ಮಾಡಿರ್ತಾರೋ ಆಸೆ ಆಗೇ ಆಗತ್ತೆ, ಉಂಡೆ ಉಣ್ತಾರೆ. ಅದಕ್ಕೆ ಸಾಧಕ ಮುಂದುವರಿಬೇಕಾದ್ರೆ ಅವನು ಸ್ವಾವಲಂಬಿ ಆಗೋದಕ್ಕೆ ಪ್ರಯತ್ನ ಪಡಬೇಕು, ಅಥವಾ ತನ್ನ ಇನ್ನೂ ತಪಶಕ್ತಿಯನ್ನು ಬೆಳೆಸ್ಕೊಂಡು, ವಿದ್ಯೆಯನ್ನು ಬೆಳೆಸ್ಕೊಂಡು ಭಕ್ತರು ತನ್ನ ನಿಯಮಗಳಿಗೆ ಹೊಂದಿಕೊಳ್ಳೋ ಹಾಗೆ ಮಾಡಿ ಪೂಜೆ ಅವನ ತನ್ನ ಸಾಧನೆಯನ್ನು ಮಾಡ್ಬೇಕು. ಪ್ರತಿಯೊಬ್ಬರು ಸಾಧನೆ ಮಾಡ್ಲೇಬೇಕು. ಸಾಧನೆ ಮಾಡಲಾರದೆ ಯಾವ ಸಿದ್ಧಿಯೂ ಆಗಲ್ಲ. ಸುಮ್ಮನೆ ಗುರುಮುಟ್ಟಿ ಗುರುವಾದೆ ಗುರುಮುಟ್ಟಿ ಗುರುವಾದೆ ಅನ್ಕೊಂಡು ಭ್ರಮೆಗೆ ಬಿದ್ದು ದೀಕ್ಷೆ ಆದ ಕೂಡಲೇ ನಮ್ಗೆಲ್ಲ ಸಿದ್ಧಿ ಆಗೋಯ್ತು ಅನ್ಕೊಂಡು ಚೆನ್ನಾಗಿ ಉಂಡುಂಡು ದೇಹ ಬೆಳೆಸ್ಕೊಂಡು ಒದ್ದಾಡಿದ್ರೆ ಪರಮಾತ್ಮ ಖಂಡಿತ ಒಲಿಯಲ್ಲ. ಶರಣರು 12ನೇ ಶತಮಾನದ ಶರಣರು ಬಾಳಿದ ಪರಿಸರ ಬೇರೆ. ಆ ಸಂದರ್ಭದಲ್ಲಿ ಅವ್ರು ಹೇಳಿದ ನೀವು ಎಲ್ಲಾ ವಚನಗಳನ್ನ ಯಥಾವತ್ತಾಗಿ ನಮ್ಗೆ ಅನ್ವಯ ಮಾಡಿಕೊಂಡು ಭೋಗಜೀವಿಗಳಾದ್ರೆ ರೋಗಜೀವಿಗಳಾಗೆ ಆಗ್ತೀವಿ. ಅದಕ್ಕೆ ಶರಣರು ಹೊಣೆ ಅಲ್ಲ. ಒಲ್ಲನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ ಅನ್ನೋ ಈ ವಚನ ತಗೊಂಡೆ ಕೆಲವರು ತಪ್ಪು ತಪ್ಪು ತಿಳ್ಕೊಂಡು ಎಲ್ಲಾ ರೀತಿಯ ಭೋಗದಲ್ಲಿ ಬಿದ್ದು ಹಾಳಾಗಿ ಹೋಗಿದ್ದಾರೆ. ಗೊತ್ತಾಯ್ತಾ? ತಾನಾಗೆ ಬಂದಿದ್ದಕ್ಕೆ ಯಾವ್ದಕ್ಕೂ ಇಲ್ಲ ಅನ್ಬಾರ್ದಪ್ಪ, ನಾವೇನ್ ಕೇಳಿಲ್ಲ, ತಾನೇ ಬಂದಿದೆ, ತಾವೇ ಬಂದಿದ್ದಾರೆ. ಹಿಂಗೆಲ್ಲ ವಾಮ ಮಾರ್ಗವನ್ನು ಅನುಸರಿಸಿ ದಾರಿ ಬಿಟ್ಟಂತಹವರು ಇದ್ದಾರೆ ಅಂತ ನಾನು ಕೇಳಿದೀನಿ. ಅದಕ್ಕೋಸ್ಕರವಾಗಿ ಬಸವಣ್ಣವ್ರು ಹೇಳಿರೋದು ಆ ಅರ್ಥದಲ್ಲ. ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ. ಒಲಿವೆನೆಂಬುದು ಕಾಯಗುಣ ಅನ್ನೋದು ಹೇಳಿದ್ದಾರೆ. ಅಂದ್ರೆ ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಗಳನ್ನ ಅತಿಯಾಗಿ ಆಚರಿಸಿ ಶರೀರ ಹಾಳು ಮಾಡ್ಕೊಂಡ್ರೆ ತಪ್ಪು. ಆದ್ರಿಂದ ಇದನ್ನ ಭವದಲ್ಲಿ ಬಿದ್ದು ಕೆಡಿಸ್ಕೊಳ್ಳಬಾರ್ದು, ಶಿವನನ್ನು ಒಲಿಸ್ತೀನಿ ಅಂತ ಹೇಳಿ ಹಿಂಸೆ ಪಟ್ಕೊಳ್ಳಬಾರ್ದು. ಸತ್ಸಂಗದಲ್ಲಿ ಬಾಳ್ತಾ ಕಾಯಕ ಜೀವಿಯಾಗಿ, ಕಾಯಕ ಜೀವಿ ಅಂದ್ರೆ ಎಲ್ರೂ ಕಾಯಕ ಮಾಡ್ಬೇಕು, ಇದನ್ನ ಅರ್ಥ ಮಾಡ್ಕೋಬೇಕು. ಒಂದಲ್ಲ ಒಂದ್ ಕಾಯಕ, ಜ್ಞಾನಬೋಧ ಇರ್ಬೋದು, ಅಥವಾ ಆರೋಗ್ಯ ಕೊಡೋದಿರ್ಬೋದು, ಅಥವಾ ಮತ್ಯಾವುದೋ ಇರ್ಬೋದು. ಒಟ್ಟು ಒಂದು ಸಮಾಜ ಒಪ್ಪುವಂತಹ ಕಾಯಕ, ಗುರು ಹಿರಿಯರು ಒಪ್ಪುವಂತಹ ಕಾಯಕ ಇರ್ಬೇಕದು, ಅಥವಾ ತನ್ನ ವಿವೇಕ, ತನ್ನ ಮನಸ್ಸು ಒಪ್ಪುವಂತಹ ಕಾಯಕ ಇರ್ಬೇಕು. ಹಾಗೆ ಕಾಯಕ ಮಾಡ್ತಾ ಮಾಡ್ತಾ ಇದ್ದಾಗ ಏನ್ ಬರುತ್ತೋ ಪ್ರಸಾದವಾಗಿ ಅದನ್ನ, ಅದ್ ಬೇಡ ಇದ್ ಬೇಡ, ಅದನ್ ತಿನ್ನಲ್ಲ, ಎಣ್ಣೆ ಬೇಡ, ತುಪ್ಪ ಬೇಡ, ಹಾಲು ಬೇಡ, ಅದ್ರ ಅರ್ಥ ನಿಮ್ಗೆ ಅಲರ್ಜಿ ಆದ ಪದಾರ್ಥವನ್ನು ತಿನ್ನಿ ಅಂತ ಶರಣರು ಹೇಳಲ್ಲ. ಮತ್ತು ಹಣ್ಣು ತರಕಾರಿಗಳ ಬಗ್ಗೆ ಆವತ್ತಿದ್ದಿದ್ದ ಚಿಂತನಕ್ಕೂ ಈಗೂ ಬದಲಾವಣೆ ಮಾಡ್ಕೊಳ್ಳೇಬೇಕು ನಾವು. ಯಾಕಂದ್ರೆ ಇವಾಗ ಔಷಧಿ ಗೊಬ್ಬರ ವಿಪರೀತವಾಗಿ ಹೊಡೆದು, ಆಮೇಲೆ ಬೆಳೆಯಲ್ಲಿ ಸತ್ವ ಇಲ್ಲ, ಭೂಮಿಯಲ್ಲೇ ಸತ್ವ ಇಲ್ಲ ಅಂದಾಗ ಇನ್ನು ಬೆಳೆಯಲ್ಲಿ ಸತ್ವ ಹೆಂಗ್ ಬರುತ್ತೆ? ಭೂಮಿಯಲ್ಲೇ ಎಷ್ಟೋ ಜಮೀನುಗಳಲ್ಲಿ ಭೂಮಿ ಸತ್ವನೇ ಹಾಳು ಮಾಡ್ಬಿಟ್ಟಿದ್ದಾರೆ. ಇವಾಗ ನಾವು ಹಣ್ಣು ತರಕಾರಿಗಳನ್ನು ಕೂಡ ಅಗತ್ಯಕ್ಕೆ ತಕ್ಕ ಹಾಗೆ, ಆರೋಗ್ಯಕ್ಕೆ ತಕ್ಕ ಹಾಗೆ ತೆಗೆದುಕೊಳ್ಬೇಕು. ತೆಗೆದುಕೊಂಡು ಬೇಯಿಸಿದ ಆಹಾರ ಮತ್ತು ಪ್ರಕೃತಿಯ ಆಹಾರದ ನಡುವೆ ಒಂದು ಹೊಂದಾಣಿಕೆಯನ್ನು ಮಾಡ್ಕೋಬೇಕು. ಆವಾಗ ಮಾತ್ರ ಆರೋಗ್ಯವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಎಲ್ಲಾದ್ರೂ ಇದೆ ಅಂತ ಹೇಳಿ ಅಲೋಪತಿ ಪದ್ಧತಿಯನ್ನ ನೀವು ತಗೊಳಕ್ ಶುರು ಮಾಡಿದ್ರಿ ಅಂದ್ರೆ ನೀವು ಖಂಡಿತವಾಗಿಯೂ ಲಿಂಗ ಪೂಜೆಯಿಂದ ಆನಂದವನ್ನು ಪಡೆಯಕ್ಕಾಗಲ್ಲ. ಆದ್ರಿಂದ ಲಿಂಗ ಪೂಜೆಯ ಆನಂದ, ಧ್ಯಾನದ ಆನಂದ ಸಿಗಬೇಕಾದ್ರೆ ಔಷಧಿ ಮಾತ್ರೆಗಳಿಂದ ಮುಕ್ತರಾಗಿ ಸ್ವತಂತ್ರವಾಗಿ ಗಟ್ಟಿಮುಟ್ಟಾದ ಶರೀರವನ್ನ ನೀವು ಪಡ್ಕೊಳ್ಳೇಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಆಲೋಚನೆಯನ್ನು ಮಾಡಿ ಆ ದೃಷ್ಟಿಯಿಂದ ಈ ವಚನ ಏನ್ ಹೇಳ್ತಾರೆ, ಒಲ್ಲೆನೆಂಬುದು ವೈರಾಗ್ಯ. ಬಿಟ್ಟು ಹೋಗಿ ವೈರಾಗ್ಯವೂ ಒಂದು ಬಂಧನವೇ. ನನಗೆ ಅದು ಬೇಡ, ಇದು ಬೇಡ, ಮನೆ ಬೇಡ, ನಾನು ಕಾಡಲ್ಲಿರ್ತೀನಿ, ಪರ್ವತದಲ್ಲಿರ್ತೀನಿ ಅಂದ್ರೆ ಅವನಿಗೂ ಎಷ್ಟೋ ಜನ್ಮಗಳು ಬೇಕಾಗ್ಬೋದು ಪರಮಾತ್ಮ. ಅಂದ್ರೆ ಅಲ್ಲೋದವ್ರು ಎಲ್ಲರೂ ಹಂಗೆ ಆಗ್ತಾರೆ ಅಂತಲ್ಲ, ಅಲ್ಲಿ ಅಹಂಕಾರವನ್ನು ಬೆಳೆಸ್ಕೊಳ್ಳಾರ್ದೆ ನಿಜವಾಗಿ ಗುರು ಮಾರ್ಗವನ್ನ ಹಿಡಿದು ಸಾಧನೆ ಮಾಡಿದವರು ಎಷ್ಟೋ ಜನ ಮುಕ್ತಿಯನ್ನು ಹೊಂದವರು ಇದ್ದಾರೆ. ಆದ್ರೆ ಬಹಳ ಜನಕ್ಕೆ ಅಲ್ಲಿ ಮಾರ್ಗ ಸಿಕ್ಕಲ್ಲ. ಆಮೇಲೆ ಒಲಿವೆನೆಂಬುದು ಕಾಯಗುಣ. ಸಂಸಾರದಲ್ಲಿ ಇದೀನಿ ಅಂತ ಹೇಳಿ ಎಲ್ಲವನ್ನೂ ಭೋಗಿಸಿ ಹಾಳು ಮಾಡ್ಕೊಳ್ಳೋದು ಬೇಡ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ. ಗೊತ್ತಾಯ್ತಲ್ವಾ? ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ. ಆಮೇಲೆ ಮುಂದೆ ಆವ ಪದಾರ್ಥವಾದಡೇನು ತಾನಿದ್ದೆಡೆಗೆ ಬಂದುದ ಲಿಂಗಾರ್ಪಿತವ ಮಾಡಿ ಭೋಗಿಸುವುದೇ ಆಚ. ಲಿಂಗಕ್ಕೆ ಅರ್ಪಿಸಿ ಪರಮಾತ್ಮನಿಗೆ ಒಪ್ಪಿಸಿ, ಅಂದ್ರೆ ಅವಧಾನ ಭಕ್ತಿ ಇರಲಿ, ಸಿಕ್ ಸಿಕ್ಕಿದ್ದನ್ನೆಲ್ಲ ಸಿಕ್ ಸಿಕ್ಕಲ್ಲಿ ತಿನ್ನಬೇಡಿ, ಎಚ್ಚರಿಕೆಯಿಂದ ಭಕ್ತಿ ಮಾಡಿ ಪರಮಾತ್ಮನ ಒಲಿಸಿ ಕೂಡಲ ಸಂಘ ಒಲಿಸೋದಕ್ಕಾಗಿ ಬಂದಿದೆ ಈ ಶರೀರ, ಅದನ್ನ ಕೆಡಿಸ್ಕೊಳ್ಬೇಡಿ ಎನ್ನುವ ಮಾತನ್ನು ಹೇಳ್ತಾರೆ. ಅದಕ್ಕೆ ನಾನು ಈ ಉಪವಾಸ ಮಾರ್ಗವನ್ನ ಯಾಕೆ ಕಂಡುಕೊಂಡೆ ಅಂದ್ರೆ, ಹಿಂದೆ ಜನ ತಪಸ್ಸು ಮಾಡಿ ಕೆಡಿಸ್ಕೊಂಡ್ರೆ, ಈಗಿನ ಬಹಳಷ್ಟು ಜನ ಗುರುಗಳು ತಪ್ಪು ತಪ್ಪು ಆಚರಣೆಗಳಿಂದ ಯಾವಾಗಲೂ ಮಲಗೋದು, ಯಾವಾಗಲೂ ಎದ್ದೇಳೋದು, ಆಮೇಲೆ ಉಪವಾಸ ಮಾಡ್ಲಾರ್ದೆ ಅತಿಯಾಗಿ ಬೊಜ್ಜು ಬೆಳೆಸ್ಕೊಂಡು ಹಿಂಸೆ ಪಡೋದೆಲ್ಲ ನೋಡಿದೆ ನಾನು. ಕೊನೆಗೆ ಇದು ಬೇಡ, ಉಪವಾಸ ಮಾರ್ಗವನ್ನು ಕಂಡುಕೊಳ್ಳೇಬೇಕು ಅಂತ ಹೇಳಿ ಆ ಹರ್ಡೇಕರ್ ಮಂಜಪ್ಪನವರ ಮಾರ್ಗದರ್ಶನದ ಮೇರೆಗೆ, ಅವ್ರ ಪುಸ್ತಕದ ಮೇರೆಗೆ ಅವ್ರು ಯಾವ ವಿಷಯವನ್ನು ಒಪ್ತಾರೆ ಅಂತ ಗೊತ್ತಾಗಿತ್ತು ನನಗೆ. 100 ವರ್ಷದಿಂದ ಬರೆದಂತ ಪುಸ್ತಕ ನಿಮಗೆ ಕೊಟ್ಟಿದೀವಲ್ಲ ಆರೋಗ್ಯ ಜೀವನ, ಅದು 100 ವರ್ಷದಿಂದ ಬರೆದಂತ ಪುಸ್ತಕ. ಅದರ ಆಧಾರದ ಮೇಲೆ ಅನೇಕ ಸಂಗತಿಗಳನ್ನ ಕಂಡುಕೊಂಡು ಈ ಮಾರ್ಗವನ್ನು ಹಿಡಿದಿರೋದು. ಆದ್ರಿಂದ ಇದನ್ನ ನಾವು ಬಿಡಲಾರ್ದ ಹಾಗೆ ಪಾಲನೆ ಮಾಡ್ತಾ ಮುಂದೆ ಶರೀರ ಚೆನ್ನಾಗಾದ್ಮೇಲೆ, ಆಮೇಲೆ ಒಂದು ವಯಸ್ಸು ದಾಟಿದ ಮೇಲೆ ನಾವು ಶರಣ ಮಾರ್ಗದಲ್ಲಿ ಸಂಪೂರ್ಣವಾಗಿ ನಡಿಲಿಕ್ಕೆ ಬರುತ್ತೆ. ಅದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.